ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಐದು ಬಾರಿ ಚಾಂಪಿಯನ್ ಪಟ್ಟ ಅಲಂಕರಿಸಿರುವ ಮುಂಬೈ ಇಂಡಿಯನ್ಸ್ ವಿರುದ್ಧ ನಡೆದ ತೀವ್ರ ಜಿದ್ದಾಜಿದ್ದಿನ ಹೋರಾಟದಲ್ಲಿ ಗುಜರಾತ್ ಟೈಟನ್ಸ್ ಆರು ರನ್ಗಳ ರೋಚಕ ಗೆಲುವು ಸಾಧಿಸಿದೆ. ಅಹಮದಾಬಾದ್ನಲ್ಲಿ ನಡೆದ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ಗೆ ಭರ್ಜರಿ ಜಯ ದಾಖಲಿಸಿತು. ಮೊದಲು ಬ್ಯಾಟ್ ಮಾಡಿದ ಜಿಟಿ ನೂರ ಅರವತ್ತೆಂಟು ರನ್ಗಳ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ತು. ಗುರಿ ಬೆನ್ನತ್ತಿದ ಮುಂಬೈ ಇಂಡಿಯನ್ಸ್ಗೆ ಉತ್ತಮ ಆರಂಭ ಸಿಕ್ತು. ರೋಹಿತ್ ಶರ್ಮಾ ಮತ್ತು ಬ್ರೆವಿಸ್ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನವನ್ನ ಮಾಡಿದ್ರು. ರೋಹಿತ್ ನಲವತ್ಮೂರು ರನ್ ಸಿಡಿಸಿದ್ರೆ ಬ್ರೆವಿಸ್ ನಲವತ್ತೆಂಟು ರನ್ ಸಿಡಿಸಿ ವಿಕೆಟ್ ಒಪ್ಪಿಸಿದ್ರು. ಒಂದು ಹಂತದಲ್ಲಿ ಮುಂಬೈಗೆ ಗೆಲುವು ನಿಶ್ಚಿತವಾಗಿತ್ತು. ಆದ್ರೆ ಬೌಲರ್ಗಳಾದ ಮೋಹಿತ್ ಶರ್ಮಾ ಮತ್ತು ಸಾಯಿ ಕಿಶೋರ್ ಅವರು ಮಹತ್ತರ ಪಾತ್ರವನ್ನ ವಹಿಸಿದ್ರು. ಪರಿಣಾಮ ಆರು ರನ್ಗಳಿಂದ ಜಿಟಿ ಗೆಲುವಿನ ನಗೆ ಬೀರಿತು. ಈ ಮೂಲಕ ಕ್ಯಾಪ್ಟನ್ ಶುಭಮನ್ ಗಿಲ್ ಶುಭಾರಂಭ ಮಾಡಿದ್ದು ಹಾರ್ದಿಕ್ ಪಾಂಡ್ಯಾಗೆ ಸೋಲಿನ ಆರಂಭ ಸಿಕ್ಕಂತಾಗಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಅದ್ದೂರಿಯಾಗಿ ಆರಂಭವಾಗಿದ್ದು ಈಗಾಗಲೇ ರೋಚಕ ಪಂದ್ಯಗಳು ನಡೀತಾ ಇದ್ದಾವೆ. ಈಗಾಗಲೇ ಐದು ಪಂದ್ಯಗಳು ನಡೆದಿದ್ದು, ನಿನ್ನೆ ರಾತ್ರಿ ನಡೆದಿರುವಂತಹ ಗುಜರಾತ್ ಟೈಟನ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವಿನ ಪಂದ್ಯ ಸಾಕಷ್ಟು ರೋಚಕತೆಗೆ ಕಾರಣವಾಗಿತ್ತು. ಮೊದಲು ಗುಜರಾತ್ ಟೈಟನ್ಸ್ ತಂಡ ಬ್ಯಾಟಿಂಗ್ ಅನ್ನ ಮಾಡ್ತು. ಬ್ಯಾಟಿಂಗ್ ಅನ್ನ ಮಾಡಿ ನೂರ ಅರವತ್ತೆಂಟು ರನ್ಗಳ ಟಾರ್ಗೆಟ್ ಅನ್ನ ನೀಡಿತು. ನೂರ ಅರವತ್ತೆಂಟು ರನ್ ಅನ್ನ ಮುಂಬೈ ಇಂಡಿಯನ್ಸ್ ಈಸಿಯಾಗಿ ಚೇಸ್ ಮಾಡಬಹುದು. ಮುಂಬೈ ಇಂಡಿಯನ್ಸ್ಗೆ ಗೆಲುವು ಕಟ್ಟಿಟ್ಟ ಬುತ್ತಿ ಅಂತ ಎಲ್ಲರೂ ಅನ್ಕೊಂಡಿದ್ರು. ಯಾಕಂದ್ರೆ ಮುಂಬೈ ಇಂಡಿಯನ್ಸ್ ತಂಡದ ಮುಂಬೈ ಇಂಡಿಯನ್ಸ್ ತಂಡದ ನಾಯಕನಾಗಿದ್ದಂತ ಅಂದ್ರೆ ಮಾಜಿ ನಾಯಕನಾಗಿದ್ದಂತ ರೋಹಿತ್ ಶರ್ಮಾ ಅವರು ಅದ್ಭುತವಾಗಿ ಬ್ಯಾಟಿಂಗ್ ಅನ್ನ ಮಾಡಿದ್ರು. ಸರಿಸುಮಾರು ನಲವತ್ತೆರಡು ರನ್ಗಳನ್ನ ದಾಖಲಿಸಿದ್ರು. ಅದಾದ ಬಳಿಕ ಬ್ರೆವಿಸ್ ಕೂಡ ನಲವತ್ತೆಂಟು ರನ್ಗಳ ಕೊಡುಗೆಯನ್ನ ನೀಡಿದ್ರು. ಹಾಗಾಗಿ ಇವರೇನು ಎರಡು ಮೂರು ಓವರ್ ಇರುವಾಗ್ಲೇ ಮುಗಿಸ್ಬಿಡ್ತಾರೆ, ಗೇಮ್ ಮುಗ್ದೇ ಹೋಗ್ಬಿಡುತ್ತೆ ಅಂತ ಎಲ್ರೂ ಅನ್ಕೊಂಡಿದ್ರು. ಆದ್ರೆ ಅಲ್ಲಿ ಆಗಿದ್ದೇ ಬೇರೆ. ಯಾಕಂದ್ರೆ ಗುಜರಾತ್ ಟೈಟನ್ಸ್ ತಂಡದಲ್ಲಿ ಅದ್ಭುತವಾಗಿ ಫೀಲ್ಡಿಂಗ್ ಅನ್ನ ಮಾಡಿ ಮುಂಬೈ ಇಂಡಿಯನ್ಸ್ ತಂಡವನ್ನ ಕಟ್ಟಿ ಹಾಕುವಲ್ಲಿ ಶುಭಮನ್ ಗಿಲ್ ಪಡೆ ಯಶಸ್ವಿ ಆಯ್ತು. ಬರೋಬ್ಬರಿ ನೂರ ಅರವತ್ತೆಂಟು ರನ್ಗಳ ಟಾರ್ಗೆಟ್ ಅನ್ನ ನೀಡಿದ್ರು ಕೂಡ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಅದನ್ನ ಚೇಸ್ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಒಂದು ಹಂತದ ನಂತರ ವಿಕೆಟ್ಗಳ ಪತನವಾಗೋದಕ್ಕೆ ಶುರುವಾಯಿತು. ಒಂಬತ್ತು ವಿಕೆಟ್ ಅನ್ನ ಕಳೆದುಕೊಂಡಂತ ಮುಂಬೈ ಇಂಡಿಯನ್ಸ್ ತಂಡ ಆರು ವಿಕೆಟ್ಗಳಿಂದ ಆರು ರನ್ಗಳಿಂದ ಸೋಲನ್ನ ಕಂಡಿತು. ಹಾಗಾಗಿ ಅಹಮದಾಬಾದ್ನಲ್ಲಿ ನಡೆದಂತ ಈ ಪಂದ್ಯದಲ್ಲಿ ಶುಭಮನ್ ಗಿಲ್ ಪಡೆ ಗೆಲುವನ್ನ ಕಂಡ್ರೆ ಹಾರ್ದಿಕ್ ಪಾಂಡ್ಯ ಪಡೆ ಸೋಲನ್ನ ಕಾಣ್ಬೇಕಾಯ್ತು.